Hi dears, ಹೇಗಿದ್ದೀರಾ? Welcome back to my YouTube channel. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಂತೂ ತುಂಬ ಒಂದು ಒಳ್ಳೆ ವ್ಲಾಗ್ ಅಂತ ಹೇಳ್ಬೋದು. ಇದು ಬೆಳಗಿನಿಂದ ಶುರು ಮಾಡ್ಕೊಂಡಿರೋ ಅಂಥ ವ್ಲಾಗು. ಇವತ್ತಿನ ದಿನ ಏನೆಲ್ಲ ಅಡುಗೆ ಅಥವಾ ಸ್ನ್ಯಾಕ್ಸ್ ಅಥವಾ ಏನೆಲ್ಲ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ಬೆಳಗ್ಗೆ ಟೈಮ್ನಲ್ಲಿ ಮನೇಲಿ ಎಲ್ರಿಗೂ ಕೂಡ ಇವತ್ತು ಕಾಫಿ ಬದಲಾಗಿ ಹಾಲನ್ನು ಕೊಡ್ತಾ ಇದ್ದೀನಿ. ಇದಕ್ಕೆ ಹೋಮ್ ಮೇಡ್ ಪೌಡರ್ ನಾನು ಇದನ್ನು ಮಾಡ್ಕೊಂಡಿರೋ ಅಂಥದ್ದು. ಇದರಲ್ಲಿ ಎಲ್ಲ ಥರದ ಡ್ರೈ ಫ್ರೂಟ್ಸು ಪ್ರತಿಯೊಂದನ್ನು ಹಾಕಿದ್ದೀನಿ. ತುಂಬ ಹೆಲ್ದಿ ಅಂತ ಹೇಳ್ಬೋದು. ಕಾಫಿ ಟೀ ಕುಡಿತಾ ಇರ್ತೀವಿ, ಬಟ್ ಅಪರೂಪಕ್ಕೆ ಈ ಥರ ಅನ್ನೋದಕ್ಕಿಂತ ನೈಟ್ ಟೈಮ್ ಆಗ್ಬೋದು ಅಥವಾ ಬೆಳಗ್ಗೆ ಟೈಮ್ ಆಗ್ಬೋದು, ಬೆಳೆಯೋ ಮಕ್ಕಳಿಗಾಗ್ಬೋದು, ವಯಸ್ಸಾಗಿರೋರ್ಗಾಗ್ಬೋದು, ವಯಸ್ಸಲ್ಲಿ ಇರೋರಿಗಾಗ್ಬೋದು, ಚಿಕ್ಕವರಿಂದ ದೊಡ್ಡವ್ರ ತನಕ ಕೂಡ ಇದನ್ನು ಕುಡಿಯೋದ್ರಿಂದ ಒಂದೊಳ್ಳೆ ಹೆಲ್ತ್ ಬೆನಿಫಿಟ್ಸ್ ಸಿಗುತ್ತೆ ಅಂತ ಹೇಳ್ಬೋದು. ಇದರ ಲಿಂಕ್ ಏನಾದರೂ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ಮಿಸ್ ಮಾಡಿದೆ ನಾನು ಶೇರ್ ಮಾಡ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಯಾಕಂದರೆ ಇದನ್ನು ನಾನೇ ಮಾಡಿ ಹೋಮ್ ಮೇಡ್ ಪುಡಿ ಅಂತ ಹೇಳಿದ್ದೀನಿ. ಇದು ಹಾಲು ಪೌಡರು ನಾನೇ ಮಾಡಿ ಇದನ್ನು ಆಲ್ರೆಡಿ ನನ್ನ ಚಾನಲಲ್ಲಿ ಅಪ್ಲೋಡ್ ಕೂಡ ಮಾಡಿದ್ದೀನಿ ಸ್ನೇಹಿತರೆ. ನಿಮಗದು ಬೇಕು ಅಂತ ಹೇಳಿದ್ರೆ ನನಗೆ ಮಿಸ್ ಮಾಡದೆ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿರುತ್ತೆ. ಒಂಥರ ಬೆಲ್ಲ ಹಾಕಿ ಮಾಡಿರೋದ್ರಿಂದನೂ ಕೂಡ, ಡ್ರೈ ಫ್ರೂಟ್ ಹಾಕಿರೋದ್ರಿಂದ ತುಂಬ ಹೆಲ್ದಿ ಅಂತ ಹೇಳ್ಬೋದು. ಬರೀ ಹಾಲನ್ನು ಕುಡಿಯೋದಿಲ್ಲ, ಅದಕ್ಕೆ ಬೇರೆ ಪೌಡರ್ಗಳನ್ನು ಹಾಕ್ಕೊಂಡು ಕುಡಿತಾ ಇರ್ತಾರೆ. ಬಟ್ ಮನೆಯಲ್ಲಿ ಈ ರೀತಿಯಾಗಿ ಮಾಡಿಕೊಡೋದ್ರಿಂದ ತುಂಬ ಅಂದರೆ ತುಂಬ ಹೆಲ್ದಿಯಾಗಿರುತ್ತೆ. ಇವಾಗ ನಾವು ತಿನ್ನೋ ಆಹಾರದಲ್ಲಿ ಪ್ರತಿಯೊಂದನ್ನು ಕೂಡ ನಾವೇ ಹೆಲ್ದಿ ಮಾಡಿಕೊಂಡು ತಿನ್ನಬೇಕು, ಅದಂತೂ ನಿಜ ಅಲ್ವಾ? ಎಷ್ಟು ಹೇಳ್ತಾ ಹೋದರೆ ತುಂಬ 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 ಇದೆ. ಹೀಗೆ ಸ್ವಲ್ಪ ಸ್ವಲ್ಪ ಡೈಲಿ ಶೇರ್ ಮಾಡ್ಕೊಳ್ಳೋಣ. ಇವತ್ತಿನ ಬೆಳಗ್ಗೆಗೆ ಕಾಫಿ ಬದಲಾಗಿ ಈ ಥರ ಪ್ರೋಟೀನ್ ಮಿಲ್ಕ್ ಅಂತ ಕೂಡ ಹೇಳ್ಬೋದು. ಅದನ್ನು ಇವತ್ತೆಲ್ರಿಗೂ ಕೂಡ ಸರ್ವ್ ಮಾಡಿದೆ. ಅದೇ ರೀತಿಯಾಗಿ ತಿಂಡಿಗೆ ದೋಸೆ ಮಾಡಿದ್ದೆ. ಸೆಟ್ ದೋಸೆ ಅಥವಾ ಮಸಾಲೆ ದೋಸೆ ಒಂದೇ ಬ್ಯಾಟರಲ್ಲಿ ಎರಡನ್ನೂ ಕೂಡ ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ಕಾಂಬಿನೇಷನ್ ಆಗಿ ನಾನಿಲ್ಲಿ ಕ್ಯಾಪ್ಸಿಕಮ್ ಮತ್ತು ಆನಿಯನ್ ಕರಿ ಮಾಡಿದ್ದೆ. ಅದಂತೂ ಮಸ್ತಿತ್ತು. ನೀವು ಈ ಒಂದು ಕರಿಯನ್ನು ಮಾಡ್ಕೊಂಡ್ಬಿಟ್ರೆ ಯಾವುದಕ್ಕೆ ಬೇಕಾದರೂ ಕಾಂಬಿನೇಷನ್ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಇದನ್ನು ಕೂಡ ಅಷ್ಟೇ ನನ್ನ ಚಾನಲಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಬೇಕಂದರೆ ಕಮೆಂಟ್ ಮಾಡಿ. ಮತ್ತು ಲಾಸ್ಟಲ್ಲೂ ಕೂಡ ಈ ಒಂದು ಪೂರ್ತಿ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅಥವಾ ಈ ಒಂದು ದೋಸೆ ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ. ನೀವು ನೋಡ್ತಾ ಇದ್ದೀರಾ ಸೆಟ್ ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನಮ್ಗೆ ಹೇಗೆ ಗೊತ್ತಾಗತ್ತೆ ಅಂದರೆ ಅಲ್ಲಿ ಬಂದಿರೋ ಅಂಥ ಬಬ್ಬಲ್ಸು ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು ಎಷ್ಟು ಆ ರೀತಿಯಾಗಿ ಬಬ್ಬಲ್ಸ್ ಬರುತ್ತೋ ಅಷ್ಟು ಚೆನ್ನಾಗಿರುತ್ತೆ ದೋಸೆ ಅಂತ ಹೇಳ್ಬಿಟ್ಟು. ನೀವು ಇದನ್ನು ತೆಳುವಾಗಿ ಮಸಾಲೆ ದೋಸೆ ಥರ ಹಾಕ್ಕೊಂಡ್ರು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೆಟ್ ದೋಸೆ ಅಥವಾ ನೀವು ಲಂಚ್ ಬಾಕ್ಸ್ಗೆ ಏನಾದರೂ ತೊಗೊಂಡು ಹೋಗ್ತಾ ಇದ್ದೀರಾ ಅಂದರೆ ಸೆಟ್ ದೋಸೆ ಹಾಕ್ಕೊಳ್ಬೋದು. ಸೆಟ್ ದೋಸೆ ತುಂಬ ಚೆನ್ನಾಗಿರುತ್ತೆ ಲಂಚ್ ಬಾಕ್ಸಿಗೆ. ಮಸಾಲೆ ದೋಸೆಗಿಂತ ಸೆಟ್ ದೋಸೆ ತುಂಬ ಸಾಫ್ಟಾಗಿ ಇರುತ್ತೆ. ಲಂಚ್ ಬಾಕ್ಸಿಗೆ ಇದೊಂದು ಟಿಪ್ ಅಂತ ಹೇಳ್ಬೋದು. ಈ ರೀತಿಯಾಗಿ ಮಾಡಿ ಕಳಿಸಿದ್ರೆ ದೋಸೆನ ಲಂಚ್ ಬಾಕ್ಸಿಗೆ ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಈ ಒಂದು ರೆಸಿಪಿ ನಿಮಗೆ ಬೇಕು ಅಂದರೆ ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ ಸ್ನೇಹಿತರೆ, ಡೆಫಿನೆಟಾಗಿ ನಾನು ಶೇರ್ ಮಾಡ್ತೀನಿ. ನೀವೇ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ಹೇಳ್ದಾಗೆ ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿ ಕರಿ ಮಾಡಿದ್ದೆ. ಅದು ಕೂಡ ಅಷ್ಟೇ ಸಕ್ಕತ್ತಾಗಿ ಬಂದಿತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಒಂದೊಳ್ಳೆ ಲಂಚ್ ಬಾಕ್ಸ್ ರೆಸಿಪಿ ಅಥವಾ ಬ್ರೇಕ್ಫಾಸ್ಟ್ ರೆಸಿಪಿ ಅಂದರೂ ಕೂಡ ತಪ್ಪಾಗೋದಿಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು. ಇದು ಬೆಳಗಿನ ಬ್ರೇಕ್ಫಾಸ್ಟ್ ಆಗೋಯ್ತು ಸ್ನೇಹಿತರೆ. ಒಂದೊಳ್ಳೆ ಪ್ರೋಟೀನ್ ಇರುವಂಥ ಮಿಲ್ಕನ್ನು ತೊಗೊಂಡಿದ್ದಾಯಿತು. ಅದ್ರ ಜೊತೆ ಒಂದೊಳ್ಳೆ ಟೇಸ್ಟಿಯಾಗಿ ಬಾಯಿಗೆ ಹಿತವಾಗಿರುವಂಥ ಬ್ರೇಕ್ಫಾಸ್ಟ್ ಕೂಡ ಆಗೋಯ್ತು ಸ್ನೇಹಿತರೆ. ತುಂಬಾ ತುಂಬ ಚೆನ್ನಾಗಿರುತ್ತೆ, ಈಸಿಯಾಗಿ ಮಾಡಿಬಿಡ್ಬೋದು. ಈವನ್ ನಾನು ಬಿಗಿನರ್ಸ್ ಇದ್ದೀನಿ, ನನಗಿದು ಗೊತ್ತಾಗ್ತಾ ಇಲ್ಲ ಹೇಗೆ ಮಾಡೋದು ಅಂತ, ಸುಮಾರು ವೀಡಿಯೋಸ್ ನೋಡಿದೆ ಅಂತ ಅನ್ನೋರು ಕೂಡ ಈ ಒಂದು ವಿಡಿಯೋನ ಸೇವ್ ಮಾಡ್ಕೊಂಬಿಡ್ತೀರಾ. ಇದು ಬೆಳಗಿನ ತಿಂಡಿದು ಆಯಿತು. ಅದೇ ರೀತಿಯಾಗಿ ಮನೆಯಲ್ಲೇ ಬೆಳೆದಿರೋ ಅಂಥ ಕನಕಾಂಬ್ರಿ ಗಿಡ ಆಯಿತು. ಅದರಲ್ಲಿ ಸ್ವಲ್ಪ ಸ್ವಲ್ಪ ಹೂವು ಬಿಡುತ್ತೆ. ನನಗೆ ರೀಸೆಂಟಾಗಿ ನಾನು ಹೂವು ಕಟ್ಟೋದನ್ನು ಕಲ್ತ್ಕೊಂಡಿದ್ದು. ಅದನ್ನು ಬೇರೆ ಥರ ಎಲ್ಲ ಹಾರ ಎಲ್ಲ ಪೋಣಿಸಿ ಮಾಡ್ತೀನಿ, ಬಟ್ ಕಟ್ಟೋದಕ್ಕೆ ಅಷ್ಟು ಬರೋದಿಲ್ಲ. ಈಗ ರೀಸೆಂಟಾಗಿ ನನ್ನ ಅತ್ತೆ ಹತ್ರ ಹೇಳಿಸ್ಕೊಂಡು ಹೂವು ಕಟ್ಟೋದು ಕಲ್ತಿದ್ದೀನಿ. ಸೊ ಅದಕ್ಕೆ ಸ್ವಲ್ಪ ಹೂವು ಬಿಟ್ಟಿದ್ರು ಕೂಡ ಅದನ್ನು ಕಟ್ಟೋದಕ್ಕೆ ಶುರು ಮಾಡಿಬಿಡ್ತೀನಿ. ಯಾಕಂದರೆ ಕಲಿಯೋ ತನಕ ಬ್ರಹ್ಮವಿದ್ಯೆ ಅಂತ ಹೇಳ್ತಾರಲ್ವ, ಆ ರೀತಿಯಾಗಿ. ಸೊ ಸ್ವಲ್ಪನೇ ಬಿಡೋದು, ಅಷ್ಟನ್ನು ಕೂಡ ನಾನು ಟ್ರೈ ಮಾಡ್ತಾ ಇರ್ತೀನಿ, ಆ ಟಚ್ಚಲ್ಲಿ ಇರಬೇಕು ಬರಬೇಕು ಅಂತ ಹೇಳಿಬಿಟ್ಟು. ಸೊ ಅಷ್ಟೇ ಹೂವನ ನಾನಿವತ್ತು ಚೆನ್ನಾಗಿ ಒಂಥರ ಏನೋ ಒಂದು ಖುಷಿ, ಹೊಸ್ದಾಗಿ ಕಲ್ತಿರ್ತೀವಿ ಅಲ್ವಾ, ಏನೋ ಒಂದು ಖುಷಿ. ನನಗೆ ಎಷ್ಟು ಸಲ ಟ್ರೈ ಮಾಡಿದ್ರು ಕೂಡ ನನಗೆ ಈ ಹೂವು ಕಟ್ಟೋದೇ ಬರ್ತಾ ಇರಲಿಲ್ಲ. ಬಟ್ ಹಾರಗಳನ್ನೆಲ್ಲ ತುಂಬ ಚೆನ್ನಾಗಿ ಮಾಡ್ತೀನಿ. ಆ ವೀಡಿಯೋಸು ಕೂಡ ನನ್ನ ಚಾನಲಲ್ಲಿದೆ, ನೀವು ಬೇಕಂದರೆ ಹೋಗಿ ಅಲ್ಲೂ ಕೂಡ ವಿಸಿಟ್ ಮಾಡ್ಬೋದು. ಸುಮಾರು ಥರ ಹಾರಗಳನ್ನು ಮಾಡಿ ಹಾಕಿದ್ದೀನಿ. ಹಬ್ಬಗಳಿಗಾಗ್ಬೋದು, ಡೈಲಿ ಪೂಜೆಗಾಗ್ಬೋದು, ಅದಕ್ಕೆಲ್ಲ ಕೂಡ ಹೆಲ್ಪ್ ಆಗೋ ಥರ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ಇಷ್ಟೇ ಹೂವು ಇರೋದು. ನಿಧಾನಕ್ಕೆ ಓಕೆ ಓಕೆ ಅನ್ನೋ ಥರ ಕಟ್ತಾ ಇದೆ, ಬಟ್ ಚೆನ್ನಾಗಿ ಕಟ್ತೀನಿ, ಸ್ವಲ್ಪ ನಿಧಾನ ಆಗುತ್ತೆ ಅಷ್ಟೇ. ಈ ಒಂದು ಲಾಸ್ಟಲ್ಲಿ ನಾನು ಕ್ಯಾಪ್ಸಿಕಮ್ ಮತ್ತು ಆನಿಯನ್ ಕರಿನೂ ಕೂಡ ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾವೊಂದು ಈ ಒಂದು ರೆಸಿ ಇವತ್ತಿನ ವ್ಲಾಗಲ್ಲಿ ಯಾವುದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಅಥವಾ ಇನ್ನೂ ಏನಾದರೂ ಇಂಪ್ಲಿಮೆಂಟ್ ಮಾಡ್ಕೊಬೇಕಾ ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ ಸ್ನೇಹಿತರೆ.
ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಇದು ಡೈಲಿ ವ್ಲಾಗ್ ಅಂತ ಡೈಲಿ ಅಪ್ಲೋಡ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಹಿಂದಿನ ದಿನ ಆಗಿರೋ ಅಂಥದ್ದನ್ನು ಇವತ್ತಿನ ದಿನ ಆದಷ್ಟು ಟ್ರೈ ಮಾಡಿ ವ್ಲಾಗನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಥವಾ ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಆಗಿರೋದನ್ನು ಕೂಡ ನಾನು ನಿಮ್ಮ ಜೊತೆ ಅಪ್ಲೋಡ್ ಮಾಡಬೇಕು, ಆದಷ್ಟು ಅವತ್ತಿಂದ ಅವತ್ತೇ ಮಾಡಬೇಕು ಅಂತ ಕೂಡ ಅಂದ್ಕೊಂಡಿದ್ದೀನಿ. ನನಗೂ ಸ್ಕೂಲ್ ರಜಾ ಇರೋದ್ರಿಂದ ಇದಕ್ಕೆಲ್ಲ ಸ್ವಲ್ಪ ಅವಕಾಶ ಆಗ್ತಾ ಇದೆ. ಅದೇ ರೀತಿಯಾಗಿ ಮಧ್ಯಾಹ್ನ ಟೈಮಲ್ಲಿ ಮಕ್ಕಳು ಬೇರೆ ಚಾನಲಲ್ಲಿ ಅಥವಾ ಬೇರೆ ಏನೋ ನೋಡೋದಕ್ಕಿಂತ ಈ ರೀತಿಯಾಗಿ ನೋಡ್ತಾ ಇದ್ದರೆ ಓಕೆ, ಖುಷಿನೋ ಖುಷಿ, ಖುಷಿನೋ ಖುಷಿ ಸ್ನೇಹಿತರೆ. ನಮ್ಮ ಮನೇಲಿ ಮಗ ಯಾವಾಗಲೂ ಕೂಡ ಅದನ್ನೇ ನೋಡ್ತಾ ಇರ್ತಾನೆ. ಮತ್ತು ಸಂಜೆ ಟೀ ಜೊತೆ ಅಂತೂ ಈ ರೀತಿಯಾಗಿ ತಿಂತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ನನಗೆ ನನ್ನ ಮಗನಿಗೆ ಈ ರೀತಿಯಾಗಿ ಏನಾದರೂ ಒಂದು ಟೀ ಜೊತೆ ಸಂಜೆ ಟೈಮಲ್ಲಿ ಇರಬೇಕು ಅಂತ ಒಂಥರ ತುಂಬ ಆಸೆ. ಅದ್ರ ಜೊತೆ ತಿಂದರೆ ಅಥವಾ ಅದ್ರ ಜೊತೆ ಕುಡಿದ್ರೆ ತುಂಬ ಚೆನ್ನಾಗಿರತ್ತೆ. ಸ್ವಲ್ಪ ಕಡಲೆಪುರಿ ಇತ್ತು, ಅದಕ್ಕೆ ಸ್ವಲ್ಪ ಖಾರ ಹಾಕ್ಕೊಂಡು ಅದಕ್ಕೆ ಈರುಳ್ಳಿ ನೆಂಚ್ಕೊಂಡು ತಿಂತಾಯಿದ್ರೆ ಈ ಕುಡಿತಾ ಇದ್ದರೆ ಏನು ಚೆನ್ನಾಗಿರುತ್ತೆ ಅಂತ ಅಂತೀರ. ಯಾರಿಗೆಲ್ಲ ಈ ರೀತಿಯಾಗಿ ಇಷ್ಟ ಆಗುತ್ತೆ ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ ಸ್ನೇಹಿತರೆ. ಇವತ್ತು ಸಂಜೆ ನಾನು ನನ್ನ ಮಗ ಇದನ್ನು ಮಾಡ್ಕೊಂಡಿದ್ದು ಟೀ ಟೈಮ್ಗೆ. ಮನೇಲಿ ಯಾರೂ ಇರಲಿಲ್ಲ, ಅವತ್ತೆಲ್ಲರೂ ಆಚೆ ಕೆಲ್ಸಕ್ಕಂತ ಹೋಗಿದ್ರು. ಸೊ ನಾನು ನನ್ನ ಮಗನಿಗೆ ಈ ರೀತಿಯಾಗಿ ಮಾಡ್ಕೊಂಡ್ವಿ. ಯಾರಿಗೆಲ್ಲ ಈ ರೀತಿ ಪುರಿ ಮತ್ತು ಟೀ ಅಥವಾ ಕಾಫಿ ಇಷ್ಟ ಆಗತ್ತೆ ಅಂತ ಕಮೆಂಟ್ ಮಾಡಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ.
ಒಂದೊಳ್ಳೆ ಗ್ರೇವಿ ರೆಸಿಪಿ ಬೇಕು ಹೋಟೆಲ್ ಸ್ಟೈಲಲ್ಲಿ ಅಥವಾ ಡಾಬಾ ಸ್ಟೈಲಲ್ಲಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ, ಸರ್ಚ್ ಮಾಡ್ತಾ ಇದ್ದೀರಾ, ಹಾಗಿದ್ರೆ ಈ ಒಂದು ವಿಡಿಯೋನ ಸೇವ್ ಮಾಡ್ಕೊಳ್ಳಿ, ಮಿಸ್ ಮಾಡಬೇಡಿ. ತುಂಬ ಅದ್ಭುತವಾಗಿರುವಂಥ ರುಚಿ, ಪಕ್ಕಾ ಹೋಟೆಲ್ ಸ್ಟೈಲ್ ಅಥವಾ ಡಾಬಾ ಸ್ಟೈಲ್ ಅಂತ ಅಂದರೂ ಕೂಡ ತಪ್ಪಾಗೋದಿಲ್ಲ. ಅಷ್ಟು ರುಚಿಯಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಇಷ್ಟು ಟೇಸ್ಟಿಯಾಗಿ ಮಾಡ್ಬೋದು ಅಂದರೆ ನಂಬ್ತೀರಾ? ಹೌದು ಸ್ನೇಹಿತರೆ, ತುಂಬ ರುಚಿಯಾಗಿರೋ ಅಂಥ ಕ್ಯಾಪ್ಸಿಕಮ್ ಕರಿ ಅಂತ ಹೇಳ್ಬೋದು. ಸಖತ್ತಾಗಿದೆ. ಬನ್ನಿ ಹೇಗೆ ಮಾಡೋದು ನೋಡ್ಕೊಂಡು ಬರೋಣವಾ. ನಾನಿಲ್ಲೊಂದು ಪ್ಯಾನ್ ತೊಗೊಂಡಿದ್ದೀನಿ. ಪ್ಯಾನ್ಗೆ ಸುಮಾರು ಒಂದು ಆರರಿಂದ ಎಂಟು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಮುಂದಾಗಿ ಇರಬೇಕು ಕರಿಗಳಿಗೆ ಎಲ್ಲ. ನಾನಿಲ್ಲಿ ಸುಮಾರು ದೊಡ್ಡ ಸೈಜಿಂದು ಎರಡು ಕ್ಯಾಪ್ಸಿಕಮನ್ನು ತೊಗೊಂಡಿದ್ದೀನಿ. ಅದೇ ರೀತಿಯಾಗಿ ಒಂದು ನಾಲ್ಕು ಈರುಳ್ಳಿಯನ್ನು ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಲೇಯರ್ ಲೇಯರನ್ನು ಬಿಡಿಸ್ಕೊಂಡಿದ್ದೀನಿ. ಇವೆರಡರ ಕಾಂಬಿನೇಷನ್ ಅದ್ಭುತವಾಗಿರುತ್ತೆ. ಒಂದ್ಸಲ ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ, ನೀವೇ ಕಳೆದೋಗ್ಬಿಡ್ತೀರ ತಿಂದಮೇಲೆ, ಹೌದಲ್ವಾ ಸಖತ್ತಾಗಿದೆ ಅಂತ ವೀಡಿಯೋನ ಸೇವ್ ಮಾಡ್ಕೋತೀರಾ. ಹಾಯ್ my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಒಂದೆರಡು ನಿಮಿಷ ಫ್ರೈ ಮಾಡ್ಕೊಂಡಿದ್ದೀನಿ. ಅದನ್ನು ಎತ್ತಿಟ್ಕೊಂಡು ಅದೇ ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಇದೆ ಅಲ್ವಾ, ಅಷ್ಟೇ ಸಾಕಾಗತ್ತೆ. ಚಿಕ್ಕ ಸೈಜಿಂದು ಒಂದು ಮೂರು ಈರುಳ್ಳಿ, ಎರಡು ಹುಳಿ ಟೊಮ್ಯಾಟೊ, ಒಂದು ಐದರಿಂದ ಆರು ಅಥವಾ ಒಂದು ಎಂಟು, ನೀವು ಮಾಡೋ ಅಂಥ ಕ್ವಾಂಟಿಟಿಗೆ ತಕ್ಕನಾಗಿ ನೀವು ಹಾಕ್ಕೊಳ್ಬೋದು. ಗೋಡಂಬಿ ಒಂದು ಸ್ಪೂನಷ್ಟು ಸೋಂಪು, ಒಂದು ಸ್ಪೂನಷ್ಟು ಬಿಳಿ ಎಳ್ಳು, ಒಂದೆರಡು ಹಸಿಮೆಣಸಿನ್ಕಾಯಿ. ಇಷ್ಟನ್ನು ಫ್ರೈ ಮಾಡ್ಕೊಳ್ಳೋಣ. ಒಂದು ಅರ್ಧ ಭಾಗ ಫ್ರೈ ಆದ್ರೂ ಸಾಕು, ಪೂರ್ತಿಯಾಗಿ ಫ್ರೈ ಆಗಬೇಕಂತ ಏನೂ ಇಲ್ಲ. ಇಷ್ಟು ಮಸಾಲೆಗೆ ಸಕ್ಕತ್ತಾಗಿರೋ ಅಂಥ ರೆಸಿಪಿ ರೆಡಿ ಆಗಿಬಿಡುತ್ತೆ. ಕಡಿಮೆ ಇಂಗ್ರೀಡಿಯೆಂಟ್ಸ್ ಅಂತ ಮುಂಚೆನೇ ನಾನು ಹೇಳ್ಬಿಟ್ಟಿದ್ದೀನಿ. ನೋಡಿ, ಎಲ್ಲ ಶ್ರಿಂಕ್ ಆಗಿದೆ, ಆಲ್ಮೋಸ್ಟ್ ಫ್ರೈ ಆಗಿದೆ. ಇಷ್ಟ ಆದರೆ ಸಾಕಾಗತ್ತೆ. ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟ್ ಎಲ್ಲನ. ಈವನ್ ಬಿಗಿನರ್ಸ್ ಇದ್ದರೂ ಕೂಡ ಆರಾಮ್ಸೆ ಮಾಡ್ಕೊಳ್ಬೋದು. ಇದಕ್ಕೆ ಒಂದು ಸ್ಪೂನಷ್ಟು ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಆ್ಯಡ್ ಮಾಡಿ ಫೈನ್ ಪೇಸ್ಟ್ ಥರ ರುಬ್ಬಿ ಇಟ್ಕೊಂಡಿದ್ದೀನಿ. ಅದೇ ಬಾಣಲಿಗೆನೆ ಸುಮಾರು ಒಂದು ಎಂಟರಿಂದ ಹತ್ತು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೊಂದು ಪಲಾವ್ ಎಲೆ ಹಾಕೋತಾ ಇದ್ದೀನಿ. ಒಂದು ಸ್ಪೂನಷ್ಟು ಕಸೂರಿ ಮೇಥಿ. ಕಸೂರಿ ಮೇಥಿ ಮತ್ತು ಪಲಾವ್ ಎಲೆದು ಫ್ರಾಗ್ರೆನ್ಸ್ ತುಂಬ ಚೆನ್ನಾಗಿ ಬರುತ್ತೆ, ಲೈಟ್ ಮಸಾಲ ಇರೋದ್ರಿಂದ. ನಾನು ಈ ಎಣ್ಣೆ ಜೊತೆನೇ ನಾನಿಲ್ಲಿ ಸುಮಾರು ಒಂದು ಎರಡು ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ತಾ ಇದ್ದೀನಿ. ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿಣ, ಒಂದು ಸ್ಪೂನಷ್ಟು ಗರಂ ಮಸಾಲ, ಸುಮಾರು ಒಂದು ಎರಡು ಸ್ಪೂನಷ್ಟು ಧನಿಯಾ ಪುಡಿ. ಇಷ್ಟನ್ನು ಒಗ್ಗರಣೆ ಈ ಒಂದು ಎಣ್ಣೆ ಏನಿದೆ ಅಲ್ವಾ ಸ್ನೇಹಿತರೆ, ಇದರಲ್ಲಿ ಫ್ರೈ ಮಾಡಿದ್ರೆ ಒಂದು ಎಕ್ಸ್ಟ್ರಾ ಟೇಸ್ಟ್ ಅಂತ ಹೇಳ್ಬೋದು. ಕಲರು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ನೀವು ಮಾಡಬೇಕಾದ್ರೆ ಈ ರೀತಿಯಾಗಿ ಒಂದ್ಸಲ ಟ್ರೈ ಮಾಡಿ ನೋಡಿ. ನೋಡಿ, ಈ ರೀತಿಯಾಗಿ ನಮಗೇನಲ್ಲಿ ಆದಷ್ಟು ಇದನ್ನು ಫ್ರೈ ಮಾಡಬೇಕಾದ್ರೆ ಪುಡಿಗಳನ್ನೆಲ್ಲ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಫ್ರೈ ಮಾಡಿ. ಇವಾಗ ನಾವು ಹುರಿದು ಇಟ್ಕೊಂಡಿರೋ ಅಂಥ ಅಥವಾ ಫ್ರೈ ಮಾಡಿ ಇಟ್ಕೊಂಡಿರೋ ಅಂಥ ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿ, ಅದ್ರ ಜೊತೆಲಿ ನಾನಿಲ್ಲಿ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕಿದ್ದೀನಿ. ಕರಿಬೇವಿನ ಸೊಪ್ಪು ನಿಮಗೆ ಆಪ್ಷನಲ್ಲು ಸ್ನೇಹಿತರೆ. ಇದು ನಾವು ಫ್ರೈ ಮಾಡಬೇಕಾದ್ರೆ ಈರುಳ್ಳಿ ಮತ್ತು ಕ್ಯಾಪ್ಸಿಕಮನ್ನು ಪೂರ್ತಿಯಾಗಿ ಫ್ರೈ ಮಾಡಬಾರ್ದು, ಒಂದು ಅರ್ಧ ಭಾಗ ನಾವು ತಿನ್ನಬೇಕಾದ್ರೆ ಕ್ರಂಚಿಯಾಗಿ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಇವಾಗ ಇದ್ರ ಜೊತೆ ಎಲ್ಲ ಒಂದು ರೌಂಡು ಮಿಕ್ಸ್ ಮಾಡಿದ್ದೀನಿ ಇದನ್ನು. ಇದಕ್ಕೆ ರುಚಿಗೆ ಉಪ್ಪನ್ನು ಕೂಡ ಹಾಕೋಣ. ನಾವಿಲ್ಲೆಲ್ಲೂ ಉಪ್ಪನ್ನು ಸೇರಿಸಿಲ್ಲ, ಸೊ ರುಚಿಗೆ ಬೇಕಾದಷ್ಟು ಉಪ್ಪು. ನಾನೀಗ ಮಾಡ್ತಾ ಇರುವಂಥ ಕ್ವಾಂಟಿಟಿ ಸುಮಾರು ಒಂದು ಆರು ಜನ ಸಫಿಷಿಯೆಂಟಾಗಿ ತಿನ್ನುವಷ್ಟು ಗ್ರೇವಿ ಆಗುತ್ತೆ ಸ್ನೇಹಿತರೆ. ಈ ಒಂದು ಕ್ವಾಂಟಿಟಿಗೆ ನೀವು ಕರೆಕ್ಟ್ ಮೆಷರ್ಮೆಂಟಲ್ಲಿ ಹಾಕೋತೀನಿ ಅಂತ ಅನ್ನೋ ಆಗಿದ್ರೆ ಒಂದು ಆರು ಜನ ಸಫಿಷಿಯೆಂಟಾಗಿ ತಿನ್ಬೋದು. ನೋಡಿ, ಇವಾಗ ಒಂದು ನಿಮಿಷ ಜಸ್ಟ್ ಅದನ್ನು ಉಪ್ಪು ಹಾಕಿದ ಮೇಲೆ ಮಿಕ್ಸ್ ಮಾಡಿ ನಾವು ರುಬ್ಬಿಟ್ಕೊಂಡಿರುವಂಥ ನಾವು ಮಸಾಲ ರೆಡಿ ಮಾಡ್ಕೊಂಡಿದ್ವಿ ಅಲ್ವಾ, ಅದನ್ನು ಇದ್ರ ಜೊತೆ ಮಿಕ್ಸ್ ಮಾಡಿಕೊಂಡು ಇವಾಗಲೇ ನೀವು ಇದನ್ನು ಕನ್ಸಿಸ್ಟೆನ್ಸಿನ ಕರೆಕ್ಟಾಗಿ ಚೆಕ್ ಮಾಡ್ಕೊಳ್ಳಿ. ಗಟ್ಟಿ ಬೇಕಾ ತೆಳುವಾಗಿ ಬೇಕಾ ಅಂತ ಹೇಳ್ಬಿಟ್ಟು ನಾನು ಇದನ್ನು ದೋಸೆಗೆ ಅಂತ ಮಾಡಿದ್ದೆ. ಸೊ ಸ್ವಲ್ಪ ತೆಳುವಾಗಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಒಂದೇ ಸಲ ನೀರನ್ನು ಬೆರೆಸ್ಬಿಟ್ಟು ಆಮೇಲೆ ಕುದಿಯೋದಕ್ಕೆ ಇಡ್ತೀನಿ ಸ್ನೇಹಿತರೆ. ನೋಡಿ, ಕಲರು ಕೂಡ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಇಲ್ಲಿ ಅದಕ್ಕೂ ಮುಂಚೆ ಸ್ನೇಹಿತರೆ ಒಂದು ಅರ್ಧ ಬೌಲಷ್ಟು ಮೊಸರನ್ನ ಬೀಟ್ ಮಾಡಿ ಹಾಕಿದ್ದೀನಿ.
ನಾವು ಹಾಗೆ ಮೊಸರನ್ನ ಹಾಕಿಬಿಟ್ರೆ ಅಲ್ಲಲ್ಲೇ ಒಡೆದಾಗೆ ಅನ್ನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿ ಇರೋದಿಲ್ಲ. ಒಂದು ರೌಂಡು ಬೀಟ್ ಮಾಡಿ ಸ್ಪೂನಲ್ಲಿ ಎಲ್ಲ ನೀಟಾಗಿ ಬೀಟ್ ಮಾಡಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಕುದಿಯೋದಕ್ಕೆ ಶುರುವಾಗಿದೆ, ತುಂಬ ಚೆನ್ನಾಗಾಗಿತ್ತು. ನಾನು ಹೇಳ್ದಾಗೆ ನೀವು ಈ ಟೈಮ್ನಲ್ಲಿನೇ ಉಪ್ಪನ್ನು ಹಾಕ್ಬೋದು ಅಥವಾ ಕ ಕನ್ಸಿಸ್ಟೆನ್ಸಿನ ಹಾಕ್ಬೋದು. ತೆಳುವಾಗಿ ಬೇಕಾ ಏನು ಗಟ್ಟಿ ಇದೆಯಾ ಅದನ್ನು ನೋಡಿಕೊಂಡು ಸ್ವಲ್ಪ ನೀರನ್ನು ನೋಡಿಕೊಂಡು ಬಳಸಿ ಸ್ನೇಹಿತರೆ, ಇದೇನು ಗಟ್ಟಿ ಆಗೋದಿಲ್ಲ. ಸೊ ಈ ರೀತಿಯಾಗಿ ಕುದಿಯೋದಕ್ಕೆ ಬಿಟ್ಟರೆ ತುಂಬ ಚೆನ್ನಾಗಿರೋ ಅಂಥ ಕ್ಯಾಪ್ಸಿಕಮ್ ಮತ್ತು ಈರುಳ್ಳಿ ಮಸಾಲ ರೆಡಿ ಆಗುತ್ತೆ. ನಿಮ್ಮೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ನೋಡಿ, ಸರ್ವ್ ಮಾಡ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿದೆ ಅಂತ. ಕಲರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ಒಂದಕ್ಕೊಂದು ತುಂಬ ಚೆನ್ನಾಗಿ ಹೊಂದ್ಕೊಂಡಿತ್ತು ಸ್ನೇಹಿತರೆ. ಮೇಯ್ನಾಗಿ ಅದು ಬೇಕು, ಒಂದಕ್ಕೊಂದು ತುಂಬ ಚೆನ್ನಾಗಿ ಹೊಂದ್ಕೊಂಡಿತ್ತು. ನಮ್ಮನೇಲಂತೂ ತುಂಬ ಇಷ್ಟಪಟ್ಟು ತಿನ್ನುವಂಥ ರೆಸಿಪಿ ಇದು. ನೀವು ಕೂಡ ಮಿಸ್ ಮಾಡಬೇಡಿ. ಈ ರೀತಿಯಾಗಿ ನೀವು ಪ್ರತಿಯೊಂದಕ್ಕೂ ಕೂಡ ಕಾಂಬಿನೇಷನ್ ಮಾಡ್ಕೊಳ್ಬೋದು ಇದನ್ನು. ನೀವು ರೊಟ್ಟಿ, ಚಪಾತಿ, ಪೂರಿ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ ದೋಸೆಗೂ ಕೂಡ ಸಖತ್ತಾಗಿತ್ತು ಸ್ನೇಹಿತರೆ ಕಾಂಬಿನೇಷನು. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ಅದ್ಭುತವಾಗಿರುವಂಥ ರುಚಿ, ಪಕ್ಕಾ ಹೋಟೆಲ್ ಸ್ಟೈಲ್ ಅಥವಾ ಡಾಬಾ ಸ್ಟೈಲ್ ಅಂತ ಹೇಳ್ದೆ ಅಲ್ವಾ, ಅದೇ ರೀತಿಯಾಗಿಯೇ ಬಂದಿತ್ತು ಕಾಂಬಿನೇಷನ್ ಮಾತ್ರ. ನೀವು ಇದಕ್ಕೆ ಬೇಕಂದರೆ ಫ್ರೆಶ್ ಕ್ರೀಮನ್ನು ಹಾಕ್ಕೊಳ್ಬೋದು. ಅದರ ಅವಶ್ಯಕತೆ ನನಗೆ ಇಲ್ಲಿಲ್ಲ ಅಂತ ಅನ್ನಿಸ್ತು, ಯಾಕಂದರೆ ಟೇಸ್ಟ್ ಇದೆ, ತುಂಬ ಚೆನ್ನಾಗಿ ಬಂದಿತ್ತು. ಸೊ ನೀವು ಕೂಡ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ ಅದೇ ರೀತಿಯಾಗಿ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.